ಅಲ್ಲ, ಆಯ್ತು ಪುಣ್ಯಪ್ಪ, ನಮಗೇನು ಗಲಾಟೆ ಬೇಡ, ನಿನ್ನ ಗಯನನ್ನು ನಾನು ಬಿಟ್ಟುಕೊಟ್ಟು ಒಂದು
ಸಂಧಾನ ಸಂಧಾನ ಸಂಧಾನ.
ಸಂದ ಒಂದು ಸಂದ ಅಷ್ಟು ಮಾಡಿದ್ರೆ ಆಗುದಿಲ್ವಾ?
ಹಾ.
ಒಪ್ಪುದಿಲ್ಲ, ಅದಕ್ಕೂ ಒಪ್ಪುದಿಲ್ಲ, ಒಪ್ಪುದಿಲ್ಲ.
ಹಾ. ನೊಂದ ಹಂದಿಯಂತೆ ಭೀಮನಂದು ತುದಿಯೊಳು, ನೊಂದ ಹಂದಿಯಂತೆ ಭೀಮ ಅಂದು ತುದಿಯೊಳು.
ಏ ಅರ್ಜುನ, ಮತ್ತೆ ನಾನು ಸ್ವರವನ್ನು ಏರಿಸಬೇಕಾಗುತ್ತದೆ. ಇಳಿ ಸ್ವರದಲ್ಲಿ ನಿನಗೆ ಬೇಕಾದಷ್ಟು ಹೇಳಿದೆ ನಾನು. ತಲೆಗೆ ನೀರು ಒಯ್ದು ಹೇಳಿದ ಹಾಗೆ. ಪಾಪ ಗಯನನ್ನು ಕಟ್ಟಿಕೊಂಡು ಆ ಕೃಷ್ಣನ ತಂಟೆಗೆ ಹೋಗಬೇಡ, ಅವ ಏನಾದರೂ ಮಾಡ್ಯಾನು. ಗಯನ ಕಂಟೆ ಕಟ್ಟುತ್ತಾನೆ ಅಂತ ಹೇಳಿದ್ದಾನೆ. ಅವನಿಗೆ ಗಯ ಮುಖ್ಯ ಅಲ್ಲ, ನೀನು ನಿನ್ನನ್ನು ಬಿಡ್ಲಿಕ್ಕಿಲ್ಲ. ಏನಾದ್ರು ಮಾಡ್ಯಾನ, ನಾನು ನಿನ್ನ ಒಳ್ಳೆಯದಕ್ಕೆ ಹೇಳಿದ್ದು ನಾನು. ಆದರೂ ಪುನಃ ಕಲ್ಲ ಮೇಲೆ ಸುಮ್ಮನೆ ಕಲ್ಲ ತುಂಬಿದ. ಯಾರು ಮಾತಾಡೋದು? ಇವರ ಅಣ್ಣ ಒಬ್ಬ ಇದ್ದಾನಲ್ಲ, ಅವ ಮಾತ್ರ ಬರಬಾರ್ದು. ಭೀಮಸೇನ.
ತಲೆ ಹೊಡೆದು ಕೊಡುವೆ ಎಂದು ಹೇಳುದನು. ಕೊಡವಿ ಪಾದರಾಸರಗ ಬಿಟ್ಟೋಡಿ ಭೀತಿಯ ಬಿಡಿದವನ ಗೋಲಿಗೆ ಓಲೆಯ ಬಿಡದೆ ಬಂಧಿಸಿ ಪಾದಗಿಳಿದೆಂದೊಡನೆ ಹೊಟ್ಟೆಯನ್ನು ಬಂದಿರು.
ಧರ್ಮಕ್ಕೆ ರಾಯ, ಧರ್ಮಕ್ಕೆ ರಾಯ, ಎಲ್ಲಿದ್ದಿ ಧರ್ಮಕ್ಕೆ ರಾಯ? ನಿಮ್ಮ ಅಣ್ಣ ಎಲ್ಲಿದ್ದಾನೆ ಧರ್ಮಕ್ಕೆ ರಾಯ? ಅವನ ಶಾಲನ್ನು ಎಳೆದು ಬಿಡ್ತಾನೆ.
ಬಲು ವಿಷವ ಕೊಯ್ದುವ ಮಾತನಾಡದೆ ಹೊರಳಿ ಬಂದಿಯ ನುಡಿಯನ್ನು ಕೇಳುವುದರ ಗಣ ತಿಳಿದರು.
ಎಲ್ಲಿಗೆ ಹೋಗುತ್ತೆ? ಇಲ್ಲ. ಓಡುತ್ತಿರುವಂತ ನಿನ್ನ ಕುತ್ತಿಗೆಯನ್ನು ಹಿಡಿದುಕೊಂಡಿದ್ದೇನೆ. ಆಗಿನಿಂದ ಒಂದು ಹೊರಗಿಂದ ಹರಟೆ ಕೇಳ್ತಾ ಇತ್ತು. ಯಾವುದು ಎಲ್ಲಿಂದ ಬಂದು ಹರಡುತ್ತಾ ಉಂಟೋ ಎಂಬುದಾಗಿ ಸುಮ್ಮನೆ ಕುಳಿತವನು. ಪಕ್ಕನೆ ತುಂಬಿದಂತಹ ಸಭಾ ಮಧ್ಯದಲ್ಲಿ ನಮ್ಮಣ್ಣ ಸಾಧುಗಳೊಂದಿಗೆ ಕುಳಿತಿರುವಂತಹ ಸಂದರ್ಭ ಮಿಂಚನ್ನು ಮಿಂಚಿನ ಹಾಗೆ ಓಡಿ ಬಂದು ಅವನ ಸೆರಗಿಗೆ ಕೈ ಹಾಕುವಷ್ಟರ ಮಟ್ಟಿಗೆ ಮುಂದುವರಿದೆಯಲ್ಲ ಪಾಪಿ ಮಗನೇ.
ಭೀಪಣ್ಣ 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 ಭೀಪಣ್ಣ, ನನ್ನ ಮಾತಿಲ್ಲ ದಮ್ಮ.
ಮುಚ್ಚುಬಾಯಿ, ಮುಚ್ಚುಬಾಯಿ. ಅರ್ಜುನ, ಅರ್ಜುನ, ಅರ್ಜುನ ಅವನ ಅಪ್ಪ ಹೇಳಿದ ಕೇಳು.
ಸ್ವಲ್ಪ ಹೇಳು ಅರ್ಜುನ, ಅರ್ಜುನ, ನಕುಲ ಸ್ವಲ್ಪ ಹೇಳು, ನಕುಲ, ನಕುಲ ಸ್ವಲ್ಪ ಹೇಳು. ಭೀಪಣ್ಣ ದಮ್ಮಯ್ಯ, ಓ ದಮ್ಮಯ್ಯ,
ಇದು ದ್ವಿಪಾತ್ರ, ಇದು ದ್ವಿಪಾತ್ರ.
ಭೀಪಣ್ಣ ಭೀಪಣ್ಣ
ನಿನ್ನ ಒಂದು ಪಾತ್ರ ಅಲ್ಲಿ ನೋಡಿ ಆಗಿದೆ. ಮುಚ್ಚುಬಾಯಿ. ಮಾತಾಡಿದ ಮಾತಾಡಿದ ಕತೆ
ಭೀಪಣ್ಣ, ನಿನ್ನ ಗದ್ದೆ ಗದ್ದೆ, ನಿನ್ನ ಗದ್ದೆ ಗದ್ದೆ ಗದ್ದೆ, ನಿನ್ನ ಗದ್ದೆ ಕೆಳಗಿಡು, ಗದ್ದೆ ಮರವಿನ ಗದ್ದೆ ಗದ್ದೆ
ಮಾತಾಡಿದ ನೀನು ಯಾರು? ಕೇಳಿದಕ್ಕೆ ಉತ್ತರ ಕೊಡು. ಹೌದು ಅಲ್ಲ ಎರಡನ್ನು ಬಿಟ್ಟು ಮೂರೇ ಉತ್ತರ ಕೊಟ್ಟರೆ ಗದೆಯಿಂದ ಬಡಿತೀನಿ.
ಗದ್ದೆ ಗದ್ದೆ, ನಿನ್ನ ಗದ್ದೆ ಕೆಳಗಿಡು.
ಕೇಳಿದಕ್ಕೆ ಉತ್ತರ ಕೊಡು.
ಭೀಪಣ್ಣ ಭೀಪಣ್ಣ, ನಾನು ನನಗೆ ನೀನು ದೊಡ್ಡಪ್ಪ, ನನಗೆ ನೀನು ದೊಡ್ಡಪ್ಪ, ನನಗೆ ನೀನು ಚಿಕ್ಕಪ್ಪ.
ಯಾರು ನೀನು? ನೀನು ಯಾರು? ನನಗೆ ಆ ಕರ್ಮ ಬೇಡ. ನೀನು ಯಾರು ಕೇಳಿದ್ದು ನಾವು.
ನಾನು ನಾನು ದ್ವಾರಕೆ
ನೀನು ಯಾರು ಅಂತ ಕೇಳಿದ್ದು.
ದಾರಿಕ ದಾರಿಕ.
ಏನು ಬಂದದ್ದು?
ನನ್ನನ್ನು ಕೃಷ್ಣ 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 ಇಲ್ಲ, ಭೀಪಣ್ಣ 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 ದಮ್ಮಯ್ಯ ಭೀಪಣ್ಣ,
ಯಾವ ಕೃಷ್ಣ ಬಂದದ್ದು ಯಾಕೆ ಕೇಳಿದ್ದು? ನಿನ್ನನ್ನು ಕಳಿಸಿದ್ದು ಯಾರು ಕೇಳಿದ್ದಲ್ಲ, ನೀನು ಬಂದದ್ದು ಯಾಕೆ ಕೇಳಿದ್ದು?
ನನ್ನನ್ನು ಕೃಷ್ಣ
ಕಳಿಸಿದ್ದು ಯಾರು ಅಂತಲ್ಲ, ಬಂದದ್ದು ಯಾಕೆ ಕೇಳಿದ್ದು?
ನನ್ನನ್ನು ಕೃಷ್ಣ
ಬಂದದ್ದು ಯಾಕೆ?
ಓಲೆ ಓಲೆ.
ಓಲೆ ಕೊಡ್ಲಿ
ನಿನ್ನ ಓಲೆಗೆ ಬೆಂಕಿ ಬಿತ್ತು. ನೀನು ಕೇಳಿದ್ಯೇನು?
ಭೀಪಣ್ಣ.
ಕೇಳಿದ್ದೀಯೇನನ್ನು ನೀನು?
ಗಯ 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 ಗಯ.
गया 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 आ गया हो गया आ गया हो गया हो गया
ಆಗ ಆಗ ಏನನ್ನು ಕೇಳುವಷ್ಟು ನೀವು ಮುಂದುವರಿದೆಯಲ್ಲ.
गया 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 गया। ದಮ್ಮಯ್ಯ
ಯಾರು ನಿನ್ನನ್ನು ಕಳಿಸಿದ್ದು?
ಕೃಷ್ಣ ಕೃಷ್ಣ
ದಾರುಕ.
ಭೀಪಣ್ಣ ಭೀಪಣ್ಣ
ರಥ ಓಡಿಸುವವನೇ ನಿನಗೆ ಬಂದ ಅಹಂಕಾರ.
ಭೀಪಣ್ಣ,
ಏನಂತ ಮಾಡಿದ್ಯಾ? ಏನಂತ ಮಾಡಿದ್ಯಾ?
ಇಲ್ಲ ಭೀಪಣ್ಣ,
ಭೀಮನ ಮೇಲೆ ಧರ್ಮ ಸೂಕ್ಷ್ಮವನ್ನು ಹೇಳುವುದಕ್ಕೆ ಕುಳಿತ ಅಂತಾದ್ರೆ ಸೇರಿದವರೆಲ್ಲರೂ ಕಿವಿಯನ್ನು ಅರಳಿಸಿ ಬರುವಂತ ಪ್ರಶ್ನೆಗಳನ್ನು ಉತ್ತರವನ್ನು ಹುಡುಕಿ ಹುಡುಕಿ ಅದನ್ನು ನೆನಪಿಸಿಕೊಳ್ತಾರೆ. ಅಂತಹ ಧರ್ಮಮೂರ್ತಿ ಎನಿಸಿಕೊಂಡಂತ ಧರ್ಮರಾಯನ ಹೆಗಲನ್ನು ಶಾಲಿಗೆ ಕೈ ಹಾಕುವಷ್ಟರ ಮಟ್ಟಿಗೆ ಬೆಳೆದೆಯಲ್ಲ ನೀನು.
ಭೀಮಣ್ಣ,
ದೊಡ್ಡವರ ಮನೆಯಲ್ಲಿರುವಂತಹ ಸಾಕು ಪ್ರಾಣಿಗಳಿಗೂ ಹೀಗೆ ಅಹಂಕಾರ ಇರ್ತದಂತೆ. ಆ ದೊಡ್ಡವರ ಮನೆಯಲ್ಲಿ ಮುಚ್ಚು ಬಾಯಿ, ಮುಚ್ಚು ಬಾಯಿ, ನಿನ್ನ ಸ್ವರ ಹೊರಗೆ ಬರಬಾರ್ದು.
ಭೀಮಣ್ಣ, ಇಲ್ಲ ಭೀಮಣ್ಣ, ಭೀಮಣ್ಣ,
ನಾನು ಹೇಳಿದಾಗ ಮಾತ್ರ ಸ್ವರ ಹೊರಗೆ ಬರಬೇಕು.
ಭೀಮಣ್ಣ,
ದಾರುಕ,
ಭೀಮಣ್ಣ, ಅಲ್ಲಿ ಊಟ, ಅಲ್ಲಿ ಊಟ,
ಊಟ ಬೇಕಾ ನಿನಗೆ?
ಅಲ್ಲಿ ಊಟ ಉಂಟಂತೆ. ನಾನು
ನಿನಗೆ 13ನೇ ಊಟ ಆಗುವುದು, 16ನೇ ಊಟ ಮಾಡುವುದು.
ಈಚೆಯಿಂದ ಹೋಗ್ತೇನೆ, ಅಲ್ಲಿ ಊಟ ಉಂಟಂತೆ.
ಎಲ್ಲಿಗೆ ಹೋಗುವುದು? ಎಲ್ಲಿಗೆ? ನಿನ್ನ ಕುತ್ತಿಗೆ ಹಿಡ್ಕೊಂಡಿದ್ದೇನೆ. ಗಯ ನೀನಲ್ಲ, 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 ಮುಚ್ಚು ಬಾಯಿ.
ನಾನು ಹೌದು, ನಾನು ಹೌದು, ನಾನು ಹೌದು.
ನಿನ್ನ ಅಪ್ಪ ಅಲ್ಲ.
ಅಯ್ಯೋ, ಅಲ್ಲ, ನನ್ನ ಅಪ್ಪ ಅಲ್ಲ, ಅದಕ್ಕೆ ನಾವು ಹುಟ್ಟಲೆ.
ನಿನ್ನ ಜಿಜ್ಞಾಸೆಗೆ ಉತ್ತರ ಇಲ್ಲಿ ಕೇಳಿದ್ದಲ್ಲ.
ಮತ್ತೆ ಹೌದು, ನನ್ನ ಅಪ್ಪ.
ನೀನಲ್ಲ, ನಿನ್ನ ಅಪ್ಪನಲ್ಲ.
ಬೇಡ ಧರ್ಮರ, ಬೇಡ ಭೀಮಣ್ಣ.
ನಿನಗೆ ಉದ್ಯೋಗವನ್ನು ಕೊಟ್ಟವ ಕೃಷ್ಣನ?
ಹೌದು ಹೌದು ಹೌದು, ಕೃಷ್ಣ ಕೃಷ್ಣ, ಹೌದು ಹೌದು.
ಅವನು ಅಲ್ಲ. ಅಲ್ಲ, ಅಲ್ಲ, ಹೌದು ಅಂತ ಹೇಳಿದ್ರೆ ಬಡಿತೇನೆ.
ಬೇಡ, ಇಲ್ಲ, ಅಲ್ಲ ಅಲ್ಲ ಅಲ್ಲ,
ಅವನನ್ನ ಬಲರಾಮನು ಅಲ್ಲ.
ಹೌದು.
ಹೌದು.
ಎಂತದದು?
ಕೃಷ್ಣನ ಅಣ್ಣ ಬಲರಾಮ.
ಅಲ್ಲ, ಭೀಮ ಹೇಳುವಾಗ ಅಲ್ಲ, ಬೇರೆ ಯಾರು ಹೇಳುವಾಗ ಗೊತ್ತಿಲ್ಲ, ಭೀಮ ಹೇಳುವಾಗ ಅಲ್ಲ.
ಹೌದು ಹೌದು. ಅಯ್ಯೋ ಮಾರ್ರೆ, ಈಗ ಕಥೆ ಬೇರೆ ಮತ್ತೆ.
ಹೌದು ಅಂತ ಹೇಳಿದ್ರೆ ಬಡಿತೇನೆ ನಿನಗೆ. ಬಲರಾಮ ಅಲ್ಲ,
ಅಯ್ಯೋ, ಬಲರಾಮ
ಮತ್ತೆ
ಬಲರಾಮ ಅಲ್ಲ, ಅಲ್ಲ ಹೇಳು.
ಹೌದು. ಅಲ್ಲ ಅಲ್ಲ, ಆಯ್ತು.
ಅವರಪ್ಪ ವಸುದೇವನು ಅಲ್ಲ.
ವಾಸುದೇವ ಹೌದು, ವಾಸುದೇವ.
ಎಂತ ವಸುದೇವ?
ಹೌದು.
ಇಲ್ಲಿ ಬಾ.
ಹೌದು.
ವಸುದೇವ ಅಲ್ಲ, ವಸುದೇವ ಅಲ್ಲ,
ಅಲ್ಲ ಅಲ್ಲ.
ವಾಸುದೇವ ಅಲ್ಲ ಅಲ್ಲ ಅಲ್ಲ,
ವಸುದೇವ ಅಲ್ಲ, ಸೃಷ್ಟಿಕರ್ತನಾದಂತ ಬ್ರಹ್ಮ.
ಬ್ರಹ್ಮ ಹೌದು, ಬ್ರಹ್ಮ
ನಿನ್ನ ಕೇಳಿದ್ನ ನಾನು ಬ್ರಹ್ಮ ಹೌದಲ್ಲ ಅಂತ? ಕೇಳಿದಕ್ಕೆ ಮಾತ್ರ ಉತ್ತರಿಸಬೇಕು. ಸೃಷ್ಟಿಕರ್ತನಾದ ಬ್ರಹ್ಮನೇ ಬಂದರು, ಗಯನನ್ನು ಬಿಟ್ಟುಕೊಡು ಅಂತ ಹೇಳಿದರು.
ಬಂದರು.
ಗಯನನ್ನು ಬಿಟ್ಟುಕೊಡುವ ಮಾತಿಲ್ಲ. ಅರ್ಥ ಆಯ್ತಾ ನಿನಗೆ? ಏನು ಭಾಷೆ ಬರ್ತದ? ಅರ್ಥ ಆಯ್ತಾ?
ನನ್ನ
ಎಲ್ಲಿಗೆ ಬಂದದ್ದು ಅಂತ ಗೊತ್ತುಂಟ?
ಗೊತ್ತುಂಟು,
ಎಲ್ಲಿಂದ ಬಂದದ್ದು ಅಂತ ಗೊತ್ತುಂಟ?
ದ್ವಾರಕೆಯಿಂದ ನೇರ ಕಾಂದ ದ್ವಾರಕೆಗೆ
ಈಗ ಹೋಗುವುದು ಎಲ್ಲಿಗೆ ಅಂತ ಗೊತ್ತುಂಟ? ಇಲ್ಲಿಗೆ ಬಂದದ್ದು ಅಂತ ಗೊತ್ತಾಗಬೇಕೋ ಬೇಡವಾ?
ಗೊತ್ತುಂಟು.
ಹೀಗೆ ಹೋಗುವುದಲ್ಲ, ನಿನಗೊಂದು ಸನ್ಮಾನ ಆಗಬೇಕು.
ಹೇಗೆ ಹೋಗುದು? ಅಯ್ಯೋ ಬೇಡ ಬೇಡ.
ನಿನ್ನ ಜೀವಮಾನದಲ್ಲಿ ಯಾರು ಮಾಡದ ಸನ್ಮಾನ ಇದು. ವಿಶಾಲ ಮನಸ್ಸಿನಿಂದ ನಾನು ಮಾಡುವ ಸನ್ಮಾನ. ನಿನಗೊಂದು ಸನ್ಮಾನ ಆಗಬೇಕು. ಧರ್ಮರಾಯನ ಹೆಗಲಿಗೆ ಕೈ ಹಾಕಿದ್ದಾದ್ರೆ ನೀನು ಸಾಮಾನ್ಯದವನು, ನಿನಗೆ ಸರಿಯಾದ ಸನ್ಮಾನವೇ ಆಗಬೇಕು.
ಅಯ್ಯೋ
ನಿನ್ನ ಎರಡು ಕೈಯನ್ನು ಹಿಂದೆ ಕಟ್ಟಿದೆ.
ನಾನು ಕೈ ಬಿಡಿಸುವುದು ಹೇಗೆ?
ನೀನು ಬಾಯಿ ಬಿಟ್ಟರೆ ಹೆಚ್ಚಾಗಿದೆ, ಈಗ ಕೈ ಬಿಟ್ಟಿದಂತೆ ಏನು ಮಾಡಲಿಕ್ಕಿಲ್ಲ ನೀನು. ನಿನ್ನ ಮೂಗಿನಿಂದ ನೆತ್ತಿಯವರೆಗೆ ಒಂದು ಸುಣ್ಣದ ನಾಮ. ಇದು ಚಂದ ಕಾಣ್ತದೆ ಈಗ.
ಕಾಣ್ತದೆ, ನನ್ನ ಮುಖ ನನಗೆ ಕಾಣುದಿಲ್ಲ.
ಈಗ ಇಲ್ಲಿ ಹೋಗುವಾಗ ಕಾಮ್ಯಕವನ್ನು ಎಲ್ಲರಿಗೂ ಗೊತ್ತಾಗ್ತದೆ, ಓ ದಾರುಕನವರಿಗೆ ಸನ್ಮಾನ ಆಗಿ ಹೊರಟದ್ದು ಅಂತ. ಅಲ್ಲಿಗೆ ಹೋಗುವಾಗಲೂ ಇರ್ಬೇಕು ಇದು. ಯಾಕೆ ನೀ ಬಂದ ದ್ವಾರಕೆಯಿಂದ ನೀ ದ್ವಾರಕೆಯಿಂದ ಬಂದ, ನೀ ದ್ವಾರಕೀಶನ?
ಹೌದು
ನೀ ಹೇಳ್ತಿದ್ದೆ ಕೆಲವು ಕಡೆ ಎಲ್ಲ ದ್ವಾರಕೆಯಿಂದ ಹೆಸರು ಬಂದದ್ದು ನನ್ನಿಂದ ಅಂತ, ಹೌದಾ?
ಹೌದು, ಅದು ಕೃಷ್ಣನಿಂದ ಮತ್ತೆ ಬಂದ, ಮೊದಲು ನನ್ನದೇ ಹೆಸರು.
ಈಗ ಹೇಳ್ತೇನೆ ಇನ್ನು
ನಿನ್ನ ಎದುರಲ್ಲಿ ಹೇಳಿದ ತಮ್ಮಯ್ಯ ಭೀಪಣ್ಣ ಭೀಪಣ್ಣ.
ನನ್ನ ಎದುರು ಯಾರ ಎದುರು ಹೇಳಬಾರ್ದು. ಓದಬೇಕು, ಓದಬೇಕು.
ಓದಬೇಕು, ಉತ್ತರ ಬೇಕು.
ನಿನಗೆ ಓದ್ಲಿಕ್ಕೆ ಬರ್ತದಾ?
ಓದಲಿಕ್ಕೆ
ಮತ್ತೆ ಓದ್ಲಿಕ್ಕೆ ಬರ್ತದೆ, ಓಲೆ ಯಾಕ?
ಅಲ್ಲ, ಓಲೆಕಾರ ಓದುವುದಿಲ್ಲ, ಓಲೆಕಾರ ಕೊಡುವುದು
ನಿನ್ನ ಹತ್ರ ವ್ಯಾಖ್ಯಾನ ಕೇಳಿದ್ದ ನಾನು ಅರ್ಜುನನ ಹಾಗೆ ಅಲ್ಲ, ನನ್ನದು ಟಾಟಾ ಟಾಟಾ ಅಣ್ಣ. ಒಂದು ಮಾತಾಡಿದ್ರೆ ಗದ್ದೆಯಲ್ಲಿ ಬೀಳ್ತದೆ. ನಿನ್ನ ವ್ಯಾಖ್ಯಾನ ಕೇಳಿದ್ದಾರೆ. ನಿಗದಿತ ಸಮಯದಲ್ಲಿ ಮುಗಿಸಬೇಕು, ನನಗೆ ಗೊತ್ತು. ನಿನಗೆ ಉತ್ತರ ಬೇಕು, ಗಯ ಬೇಕು, ಗಯವನ್ನು ಕೊಡುವುದಿಲ್ಲ. ನಿನಗೆ ಉತ್ತರವೂ ಇಲ್ಲ. ನೀನೇ ಒಂದು ಉತ್ತರ, ನೀನೇ ಒಂದು ಉತ್ತರ.
ಯಾವುದು ಬರೆದು ಕೊಡ್ತೀಯ? ಆ ಓಲೆ ಬರೆದು
ಬೇಕಾ ನಿನಗೆ? ಈಗ ಬರಿಬೇಕಾ? ಎಲ್ಲಿ ಬರಿಬೇಕು?
ಅದು ಎಲ್ಲಿ ಅದು?
ನಿನ್ನ ಹಣೆಯಲ್ಲೇ ಬರಲೇನು? ಆ ಬಾರಿಸುವಂಥದ್ದನ್ನು ಕುತ್ತಿಗೆಗೆ ಹಾಕಿ ಅವ ಇಲ್ಲಿಂದ ಅಲ್ಲಿಗೆ ಹೋಗಲು ಬಾರಿಸಿಕೊಂಡು ಹೋಗುದು.
ಆದರೆ ಬಾರಿಸಿಕೊಂಡು ಹೋಗ್ತೇನೆ, ನನ್ನ ಕೈಯ ಕಟ್ಟ ಬಿಡಿಸಬೇಕು, ಮತ್ತು ಕೈ ಕಟ್ಟಿಸು.
ಏನು ನಿನ್ನ ಹಾಗೆ ನನಗೆ ಬುದ್ಧಿ ಇಲ್ಲ ಅಂತ ಮಾಡಿದ್ಯಾ?
ಇಲ್ಲ ಇಲ್ಲ, ನೀವು ಬುದ್ಧಿವಂತರು, ನೀವು ಬುದ್ಧಿವಂತ, ನೀವು ಬುದ್ಧಿವಂತರು, ಬುದ್ಧಿವಂತ.
ಅವನ ಕೊರಳಿಗೆ ಕಟ್ಟಿ
ಹಾ.
ಇಲ್ಲಿಂದ ಪ್ರಾರಂಭವಾದದ್ದು ದ್ವಾರಕ್ಕೆ ಮುಟ್ಟುವವರೆಗೆ ಒಂದೇ ಆಗಯ ಹೋಗಯ ಮರಗಯ.
ಓಹೋ, ಹಾಗಾದರೆ ಮಾಡಿಸಿದ್ದು ಈ ದಾರುಕನಿಗೆ ಕೃಷ್ಣ ಮಾಡಿದ್ದು.
ಹ್ಮ್. ಹಾ. ಹ್ಮ್.
ಇಲ್ಲದಿದ್ದರೆ ಪಾಂಡವರ ಹತ್ರ ಇಷ್ಟು ಅವಮಾನ ನಾನು ಮಾಡಿದ್ದು.
ಹ್ಮ್. ಹ್ಮ್.
ಪಾಂಡವರ ಹತ್ರ ಅವಮಾನ ಆಯಿತು ಅಂತ ನನಗೆ ಬೇಸರ ಅಲ್ಲ. ಕೃಷ್ಣ ಯಾಕೆ ಮಾಡಿಸಿದ, ಇದರ ತತ್ವ ಬೇಕಾದ.
ಹಾ.
ಯಾರ ಹತ್ರ ಗರ್ವ ಉಂಟು, ಯಾರ ಹತ್ರ ನಾನೇ ಅನ್ನುವಂಥದ್ದುಂಟು, ಯಾರ ಹತ್ರ ಅಹಂಕಾರ ಉಂಟು, ಅದನ್ನು ಇಳಿಸ್ತಾನೆ ಕೃಷ್ಣ. ಇಷ್ಟು ಅರ್ಜುನನ ಹತ್ರ, ಭೀಮನ ಹತ್ರ, ನನ್ನ ಹತ್ರ ಮಾಡಿ ನನಗೆ ಮಾಡಿಸಿದ.
ಹಾ.
ಇಲ್ಲದಿದ್ದರೆ ಕೃಷ್ಣನ ಭಕ್ತ ಅರ್ಜುನ, ಕೃಷ್ಣನ ಭಾವ ಅರ್ಜುನ.
ಹ್ಮ್. ಹ್ಮ್.
ಪಂಚ ಪಾಂಡವರು ಅಂತ ಹೇಳಿದ್ರೆ ಕೃಷ್ಣನಿಗೆ ಆಪ್ತರು, ಪರಮಾಪ್ತರು, ನೆಂಟರು, ಪರಮ ಭಕ್ತರು.
ಅಂತಹ ಭಕ್ತನನ್ನು ನಾನು ಏನು ಹೀಯಾಳಿಸಿದೆ, ಎಷ್ಟು ಅವಹೇಳನ ಮಾಡಿದೆ.
ಹ್ಮ್.
ಅದಕ್ಕೆ ಸರಿಯಾಗಿ ಕೃಷ್ಣ ಇದನ್ನು ನನ್ನಿಂದ ಮಾಡಿಸಿದ, ನನ್ನ ಗರ್ವವನ್ನು ಏರಿಸಿದ.
ಹ್ಮ್.
ಹಾಗಾದರೆ ಯಾರತ್ರ ನಾನು, ಯಾರತ್ರ ನಾನೇ, ಯಾರತ್ರ ನನ್ನನ್ನು ಉಂಟೋ ಅವರಿಗೆ ಖಂಡಿತವಾಗಿ ಅವಮಾನ ಮಾಡಿಸ್ತಾರೆ.
ಹಾ. ಹಾ. ಹಾ.
ಇದು ಕೃಷ್ಣ ಇಷ್ಟು ಮಾಡಿಸಿದ.
ಹ್ಮ್.
ಹಾಗಾದರೆ ಕಂಸನನ್ನು ಕೊಂದ, ಪೂತನೆಯನ್ನು ಕೊಂದ, ಶಕಟ ರೇಣುಕರನ್ನು ಕೊಂದ ಬಾಲ್ಯದಲ್ಲಿ, ಮುಷ್ಟಿಕ ಚಾಣೂರರನ್ನು ಕೊಂದ.
ಹ್ಮ್.
ಆದರೆ ಅವರೆಲ್ಲ ನನಗಿಂತಲೂ ಅಪರಾಧಿಗಳು ಹೆಚ್ಚು.
ಹಾ.
ನನ್ನಲ್ಲಿದ್ದದ್ದು ಅಂತ ಅಪರಾಧ ಏನೂ ಅಲ್ಲ.
ಹ್ಮ್.
ನಾನೇ ಅನ್ನುವಂಥ ಅಹಂಕಾರಕ್ಕೆ ಇಷ್ಟು ಮದ್ದು ಮಾಡಿಸಿದವ, ಅದನ್ನೇ ಸೂಕ್ಷ್ಮವಾಗಿ ಹೇಳಿದವ.
ಹಾ.
ಸಾಮ, ದಾನ, ಭೇದ, ದಂಡ. ಈಗ ಅರ್ಥ ಆಯ್ತು ನನಗೆ.
ಹ್ಮ್.
ದಂಡ ಪ್ರಯೋಗ ಅವನಿಂದ ನನಗೆ ಆಗಬೇಕು ಅನ್ನುವಂಥದ್ದು ಇದರ ತತ್ವ. ಹಾಗಾದ್ರೆ ಇಷ್ಟಕ್ಕೂ ಯಾಕೆ ಮಾಡಿಸಿದ?
ಹ್ಮ್.
ಮೊದಲೇ ಹೇಳಿದ್ದಾನೆ, ಗಯ ನಮಗೆ ಮುಖ್ಯ ಅಲ್ಲ, ಅರ್ಜುನ ಎಷ್ಟು ಅನ್ನುವಂಥದ್ದು ನಮಗೆ ಮುಖ್ಯ.
ಹ್ಮ್. ಹಾ.
ಇಲ್ಲದಿದ್ದರೆ 8-10 ವರ್ಷದಲ್ಲಿ ಕಂಸನನ್ನು ಕೊಂದಂತಹ ಕೃಷ್ಣನಿಗೆ ಗಯ ಲೆಕ್ಕವೇ? ಯಾಕೆ ಕೊಲ್ಲಿಕ್ಕಾಗಲಿಲ್ಲ?
ಹ್ಮ್.
ಗಯನನ್ನು ಕೊಲ್ಲುವ ಉದ್ದೇಶ ಅಲ್ಲ, ಗಯ ಗಂಧರ್ವ ಲೋಕದವ. ಇದು ಇಷ್ಟು ಮಾಡಿದ್ದು ಕೃಷ್ಣನ ತಂತ್ರಗಾರಿಕೆ, ಕಪಟ ನಾಟಕ, ಸೂತ್ರಧಾರಿ.
ಹ್ಮ್.
ಸೂತ್ರ ಅಂದ್ರೆ ಹಗ್ಗ.
ಹ್ಮ್.
ಆ ಹಗ್ಗದಿಂದ ನಮ್ಮನ್ನೆಲ್ಲ ಕುಣಿಸ್ತಾರೆ.
ಹಾ.
ನಾವೆಲ್ಲ ಪಾತ್ರಧಾರಿಗಳು.
ಹಾ.
ಗೊಂಬೆ ಆಟ ವಯ್ಯ.
ಹ್ಮ್.
ಆ ಗೊಂಬೆಯನ್ನು ಕುಣಿಸಬೇಕಾಗಿದ್ರೆ ಹಗ್ಗವನ್ನು ಕಟ್ಟಿ ಮೇಲಿಂದ ಕುಣಿಸಬೇಕು, ಆಗ ಮಾತ್ರ ಕುಣಿತದೆ, ಇಲ್ಲದಿದ್ದರೆ ಕುಣಿಯುವುದಿಲ್ಲ.
ಹ್ಮ್. ಆಹಾ.
ನಾವು ಕೂಡ ಒಂದೊಂದು ಗೊಂಬೆಗಳು.
ಹಾ.
ಅದಕ್ಕೆ ಹೇಳುದು ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ಅವ ಒಳಗೆ ಇದ್ದು ನಮ್ಮಿಂದ ಮಾಡ್ತಾರೆ. ನಾವು ಮಾಡೋದು ಯಾವುದು ಅದು ನಮಗೆ ಯೋಚನೆ ಇರಬೇಕು. ಧರ್ಮದಲ್ಲಿದ್ದೇವೋ ಅಲ್ಲ ಅಧರ್ಮದಲ್ಲಿದ್ದೇವೋ, ಸತ್ಯದಲ್ಲಿದ್ದೇವೋ ಅಲ್ಲ ಅಹಂಕಾರದಲ್ಲಿದ್ದೇವೋ, ಆ ಅಹಂಕಾರವನ್ನು ಬಿಟ್ಟು ಬಿಡು ಎನ್ನುವುದಕ್ಕೆ ಇದೊಂದು ಸತ್ವ ಪರೀಕ್ಷೆ, ಒಂದು ಅರ್ಜುನನ ಸತ್ವ ಪರೀಕ್ಷೆ ಎಷ್ಟಿದ್ದಾನೆ ಅನ್ನೋದು ನೋಡುವುದಕ್ಕೆ. ಗಯನನ್ನು ದುಡ್ಡು ಬಿಟ್ಟು ಕೊಡಬೇಡ ಅಂತ ಹೇಳಿದ್ದಾರೆ. ಯಾಕೆ? ಮುಂದಿನ ಭಾರತ ಯುದ್ಧದ ಸಂದರ್ಭದಲ್ಲಿ ಅರ್ಜುನನ ಸಾಮರ್ಥ್ಯ ಎಷ್ಟು ಎಂಬುದು ನೋಡಬೇಕಾಗಿತ್ತು ಕೃಷ್ಣನಿಗೆ. ಅದಕ್ಕೋಸ್ಕರ ನನ್ನನ್ನು ಕರೆಸಿದ್ದಾನೆ. ಒಂದು ನನ್ನ ಗರ್ವವನ್ನು ಅಪಹಾರ ಮಾಡಿದ.
ಹ್ಮ್.
ಇಲ್ಲಿಗೆ ನನ್ನ ಗರ್ವ ಮುಗಿಯಿತು.
ಹ್ಮ್.
ಹಾಗಿದ್ರೆ ಯಾವಾಗ ನಾನು ನನ್ನದು ಅನ್ನುವಂಥ ಇರ್ತದ ಅವನಿಗೆ ಖಂಡಿತವಾಗಿ ಆಪತ್ತು ಬರ್ತದೆ, ಅವನಿಗೆ ಶ್ರೇಯಸ್ಸು ಆಗುವುದಿಲ್ಲ.
ಆಹಾ. ಹ್ಮ್.
ಒಬ್ಬ ಹೇಳಿದಂತೆ ಊರಲ್ಲಿ, ನಾನಿಲ್ಲದೆ ಯಾವುದು ಇಲ್ಲ ಮಾರೇನೆ, ಅಲ್ಲಿ ಬೇಕಾ, ಅಲ್ಲಿ ನಾನು ಬೇಕು, ಅಲ್ಲಿ ಮದುವೆ ಆಗಬೇಕಾದ್ರೆ, ಅಲ್ಲಿ ಚಪ್ಪರ ಹಾಕಬೇಕಾದ್ರೆ, ಅಲ್ಲಿ ಸಾವಿರ ಜನರಿಗೆ ಊಟ ಆಗಬೇಕು, ನಾನಿಲ್ಲದೆ ಆಗ್ಲಿಕ್ಕಿಲ್ಲ.
ಹ್ಮ್. ಹ್ಮ್. ಹಾ.
ಅಲ್ಲಿ ಮೆರವಣಿಗೆ ಹೋಗ್ತದೆ, ಅಲ್ಲಿ ಸಭೆ ಆಗ್ತದೆ, ಅದಕ್ಕೆ ನಾನಿಲ್ಲದೆ ಸಾಧ್ಯವೇ ಇಲ್ಲ.
ಹ್ಮ್.
ಅಲ್ಲಿ ಸಾವಿನ ಮನೆ ಉಂಟು, ಅಲ್ಲಿ ಬೇಕಾದ್ರೆ ಅಲ್ಲಿ ಹೋಗಬೇಕಾದ್ರೆ ಅಲ್ಲಿ ನಾನಿಲ್ಲದೆ ಸಾಧ್ಯವೇ ಇಲ್ಲ. ಯಾರೋ ಒಬ್ಬ ನಾನು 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 ಎಂಬ ಹಾಗೆ ಹೇಳಿದ.
ಆದರೆ ಯಾರು ಶಾಶ್ವತ ಅಲ್ವಲ್ಲ.
ಆಹಾ.
ಶಾಶ್ವತ ಇರುವುದು ಕೃಷ್ಣ ಮತ್ತು ರುಕ್ಮಿಣಿ ದೇವಿ, ಸಾಕ್ಷಾತ್ ವೈಕುಂಠದ ಅನಂತ ಮತ್ತು ಲಕ್ಷ್ಮೀ ದೇವಿ, ಅವರೇ ಲೋಕದಲ್ಲಿ ಶಾಶ್ವತ.
ಹಾ. ಹ್ಮ್. ಹ್ಮ್.
ನಾವು ಇವತ್ತು ಹುಟ್ಟುತ್ತೇವೆ, ನಾಳೆ ಬದುಕುತ್ತೇವೆ, ನಾಳೆ ಸಾಯ್ತೇವೆ.
ಹಾ.
ಹಾಗೆ ನಾನು ಅಂತ ಹೇಳ್ತಾ ಇದ್ದವ ಒಂದು ದಿನ ಸತ್ತ.
ಹಾ.
ಸತ್ತ ಮೇಲೆ ಊರವರೆಲ್ಲ ಸೇರಿದ್ರು, ಅವನ ಹೆಣವನ್ನು ಹೊತ್ತುಕೊಂಡು ರುದ್ರಭೂಮಿಗೆ ಹೋದ್ರು.
ಹ್ಮ್. ಹಾ.
ಹಾಗಿದ್ರೆ ನಾನು ನಾನು ಅಂತ ಹೇಳದೆ ಇದ್ದು ಕೂಡ ಅವನ ಹೆಣ ಹೋಯ್ತಲ್ಲ, ಅವ ಬೇಕಿತ್ತ ಅಲ್ಲಿ.
ಹಾ. ಹ್ಮ್.
ಹಾಗಿದ್ರೆ ಅವ ಇಲ್ಲದೆ ನಡೀತಾ ಇಲ್ಲ ಲೋಕದಲ್ಲಿ ವ್ಯವಹಾರ.
ನಡೆಯುತ್ತೆ.
ಯಾರು ಇಲ್ಲದೆಯೂ ಯಾವುದು ಕೂಡ ಯಾವ ಕಾಲಕ್ಕೂ ನಡೆಯೇ ನಡೀತಾರೆ.
ಹ್ಮ್.
ಇರಬೇಕಾದವರು ಮಾತ್ರ ಯಾರು?
ಹಾ.
ಕ್ಷರಾಕ್ಷರರು.
ಹ್ಮ್.
ಅದಕ್ಕೆ ನಾವು ಕ್ಷರರು ಅಂತ ಹೇಳುದು. ನಾವು ಮಾನವರು.
ಹ್ಮ್.
ಇವತ್ತು ಸಾವು. ಇಂದ್ರಾದಿ ದೇವತೆಗಳಾಗಲಿ, ಬ್ರಹ್ಮಾದಿ ದೇವತೆಗಳಾಗಲಿ, ಅವರಿಗೂ ಯುಗ ಯುಗಕ್ಕೆ ಒಮ್ಮೆ ಅವಸಾನ ಅಂತ ಇದೆ.
ಹ್ಮ್.
ಅದರ ಅವಸಾನ ಇಲ್ಲದೆ ಇರುವವನು ಅವನೇ ಅನಂತ ಶಯನ.
ಹಾ.
ಆ ಅನಂತ ಶಯನಿಗೆ ಅವಸಾನ ಇಲ್ಲ.
ಹ್ಮ್.
ಅವ ಒಳಗಿದ್ದು ನಮ್ಮನ್ನು ನಡೆಸಬೇಕು.
ಹ್ಮ್.
ನಮ್ಮ ಕೈಕಾಲು ಆಚೆ ಈಚೆ ಚಲನೆ ಆಗಬೇಕಾದ್ರೆ ಅವ ನಡೆಸಬೇಕು.
ಹ್ಮ್.
ಇಷ್ಟು ಮಾತಾಡಬೇಕಾದ್ರೆ ಅವ ನಮ್ಮ ಒಳಗೆ ಇದ್ದು ಮಾತಾಡಬೇಕು.
ಹಾ.
ನಮ್ಮ ಒಳಗಿಂದ ಇದ್ದು ಅವ ಎದ್ದು ಹೋದರೆ ಅಗ್ನಿಯಲ್ಲಿ ಬಿದ್ದು ದಗ್ಧವಾಗುವ ಶರೀರವು.
ಹ್ಮ್.
ಇದಿಷ್ಟು ಅರ್ಥ ಮಾಡಿಕೊಟ್ಟ ನಮಗೆ ಕೃಷ್ಣ ಈ ಮೂಲಕವಾಗಿ.
ಹ್ಮ್.
ಹಾಗಾದರೆ ಇವತ್ತಿಗೆ ಧರ್ಮರಾಯನಿಂದಾಗಲಿ, ಅಲ್ಲ ಭೀಮಸೇನಿಂದಾಗಲಿ, ಅರ್ಜುನನಿಂದಾಗಲಿ ಅವಮಾನ ಆಯಿತು ಅಂತ ನಾ ಕಣ್ಣೀರು ಇಳಿಸ್ತಾ ಇಲ್ಲ.
ಹ್ಮ್. ಆಹಾ.
ಆದರೆ ಕೃಷ್ಣನ ಭಕ್ತ, ಕೃಷ್ಣನ ದಾರುಕ ಒಂದು ಅಹಂಕಾರ ಒಂದಿತ್ತಲ್ಲ, ಅದಕ್ಕಾಗಿ ನಾನು ಪಶ್ಚಾತ್ತಾಪವನ್ನು ಪಡುತ್ತಾ ಇದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಆದ್ದರಿಂದ ಅವ ಉತ್ತರವನ್ನು ಬರೆದು ಕೊಟ್ಟಿದ್ದಾನೆ, ಕೈಯಲ್ಲಿ ಕಟ್ಟಿ ಹೋಗು ಕೃಷ್ಣನಿಗೆ ಕೊಡು ಅಂತ.
ಹ್ಮ್. ಹ್ಮ್.
ಆದ್ದರಿಂದ ನಾವು ಅಡ್ಡ ಬೀಳಬೇಕಾದ್ದು ಯಾರಿಗೆ? ಮಾನವರು ಕೊಟ್ಟರೆ ಎಲ್ಲಿಯವರೆಗೆ? ಮನೆಯವರೆಗೆ. ದೇವರು ಕೊಟ್ಟರೆ ಎಲ್ಲಿಯವರೆಗೆ?
ಮನೆದವರು.
ಕೊನೆಯವರೆಗೆ. ಆದ್ದರಿಂದ ಕೊನೆಯವರೆಗೆ ಕೊಡಬೇಕಾದಂತಹ ಕೃಷ್ಣನ ಒಳಗೆ ದ್ವಾರಕೆಗೆ ಕೃಷ್ಣ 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 ಜಯ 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 ಕೃಷ್ಣ. ಅನಂತ ಪದ್ಮನಾಭ ಸ್ವಾಮಿ ದೇವರ ಅನಂತ ಚತುರ್ದಶಿಯ ಪರ್ವಕಾಲ, ಮಹಾಭಾರತದ ಒಂದು ದಿವ್ಯವಾದ ಕತೆ, ಕೃಷ್ಣ ಪರಮಾತ್ಮನ ಒಂದು ಪವಿತ್ರವಾದ ಕತೆ. ಇವತ್ತು ಈ ಒಂದು ಸನ್ನಿಧಾನದಲ್ಲಿ ಆ ಅನಂತ ಪದ್ಮನಾಭ ಸ್ವಾಮಿ ದೇವರು ನಮ್ಮಿಂದ ಮಾಡಿಸಿದ ಅನ್ನುವಂಥ ಒಂದು ನಂಬಿಕೆ ನಮ್ಮದು. ಯಾಕಂದರೆ ನಾವು ಮಾಡುತ್ತೇವೆ ಅನ್ನುವಂಥದ್ದು ಲೋಕದಲ್ಲಿ ಯಾವುದೂ ಇಲ್ಲ.
ಸುಮಾರು 10-30 ವರ್ಷದ ಮೊದಲು ನನ್ನ ಗುರುಗಳಾದಂತಹ ಗೋಪಾಲಕೃಷ್ಣ ಜೋಯಿಸರು ಇಲ್ಲಿ ನನಗೆ ಪಾಠವನ್ನು ಹೇಳಿಕೊಡ್ತಾ ಇದ್ರು. ಅವರ ನೆನಪು ಇವತ್ತಿಗೂ ಇದೆ. ಅವರ ಮನೆಗೆ ಕೂಡ ನಾವು ಹೋಗಿ ಬಂದೆ. ಅವರ